ಫ್ರೆಂಡ್ಸ್ ನಮಸ್ತೆ ಎಲ್ಲರಿಗೂ. ನೋಡಿ, ಇವಾಗ ಮಳೆಗಾಲ ಆಗಿರೋದ್ರಿಂದ ನೈಂಟಿ ಪರ್ಸೆಂಟ್ ನನಗೆ ಬರ್ತಾ ಮೆಸೇಜ್ಗಳಲ್ಲಿ ಹಕ್ಕಿಗಳು ಸುಕ್ಕಾಗಿ ಹೋಗ್ತಾ ಇದಾವೆ ಅಂತೇಳಿ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಈ ಹಕ್ಕಿಗಳು ಸುಕ್ಕಾಗಿ ಏನಕ್ಕೆ ಹೋಗ್ತಾ ಇದಾವೆ ಈ ಮಳೆಗಾಲದಲ್ಲಿ ಅಂದರೆ, ಈ ಪ್ಯಾರಾಸೈಟ್ಸ್ ಇಂದ ಈ ಫಂಗಸ್ ಫಾರ್ಮ್ ಆಗಿ ತೇವಾಂಶ ಜಾಸ್ತಿ ಆಗಿ, ಅದು ಮಾಯಿಶ್ಚರ್ ಅಂತಾರೆ, ಇದು ಜಾಸ್ತಿ ಆಗಿ ಹಕ್ಕಿಗಳಲ್ಲಿ ಈ ಫಂಗಸ್ ಬಾಡಿ ಸೇರಿ ಪ್ಯಾರಾಸೈಟ್ಸ್ ಇದಾಗಿ ಪ್ಯಾರಾಸೈಟ್ಸ್ ಲಿವರ್ಗೆ ಸ್ಪ್ರೆಡ್ ಆದಾಗ ಹಕ್ಕಿಗಳು ವೆಯ್ಟ್ ಲಾಸ್ ಆಗೋಗ್ತಾ ಇದಾವೆ. ಇದನ್ನ ಯಾವ ರೀತಿ ನಾವು ಪ್ರಿವೆಂಟ್ ಮಾಡ್ಬೋದು ಅಂತೇಳಿ ನಾನು ಈ ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಈ ಮಳೆಗಾಲದಲ್ಲಿ ನಿಮ್ಮ ಹಕ್ಕಿಗಳು ಸೇಫ್ ಆಗಿರ್ತವೆ. ಈ ವೆಯ್ಟ್ ಲಾಸ್ ಆಗೋದು, ಸುಕ್ಕಾಗಿ ಹೋಗೋದು, ಇನ್ಫೆಕ್ಟ್ ಆಗೋದು, ಕಾಯಿಲೆಗಳು ಬರೋದು ತಪ್ಪುತ್ತೆ. ಇದಕ್ಕೆ ನೀವು ಮನೆಯಲ್ಲಿ ಹೆಂಗೆ ಔಷಧಿ ಮಾಡ್ಕೊಬೋದು ಅಂತ ಹೇಳಿದ್ರೆ, ನೋಡಿ ಇಲ್ಲೊಂದು ತೋರಿಸ್ತೀನಿ. ವೈಲ್ಡ್ ಟರ್ಮರಿಕ್ ಅಂತ, ಅಂದ್ರೆ ಕಾಡು ಅರಿಶಿನ ಅಂತ ಕರಿತೀವಿ. ಕಾಡು ಅರಿಶಿನ ಡಿಫ್ರೆನ್ಸ್ ಹೆಂಗಿರುತ್ತೆ ಅಂದ್ರೆ, ನೋಡಿ ಇದು ನಾಡಲ್ಲಿ ಸಿಗೋವಂಥ ಅರಿಶಿನ, ಕಾಡು ಅರಿಶಿನ ಸ್ವಲ್ಪ ಡಾರ್ಕ್ ಇರುತ್ತೆ, ಸ್ವಲ್ಪ ಲೈಟಾಗಿ ಒಂಥರ ಡಾರ್ಕಿಶ್ ಕಾಣುತ್ತೆ. ಈ ರೀತಿ ಒಂದು ಅರಿಶಿನ ನೀವು ಕೊಂಬಾದ್ರೂ ತಗೊಂಬಂದು ಪೌಡ್ರ್ ಮಾಡ್ಕೊಳ್ಳಿ, ಇಲ್ಲ ಅಂಗಡಿಯಲ್ಲಿ ಸಿಗುತ್ತೆ, ಪೌಡ್ರ್ ರೆಡಿಮೇಡ್ ಸಿಗುತ್ತೆ. ಗಂಗೆ ಅಂಗಡಿಗಳಲ್ಲಿ ಕಾಡು ಅರಿಶಿನ ಕೊಡಿ, ಇಲ್ಲ ವೈಲ್ಡ್ ಟರ್ಮರಿಕ್, ಇಲ್ಲ ಕಸ್ತೂರಿ ಅರಿಶಿನ ಕೊಡಿ ಅಂದ್ರೆ ಕೊಡ್ತಾರೆ. ಈ ಒಂದು ಅರಿಶಿನದಲ್ಲಿ ಈ ಪ್ಯಾರಾಸೈಟ್ಸ್ನ ಎಲಿಮಿನೇಟ್ ಮಾಡುವಂಥ ಒಂದು ಪವರ್ ಇದೆ. ಈ ತುಂಬಾ ಜನ ಇವಾಗ ಇದನ್ನ ಯೂಸ್ ಮಾಡ್ತಾರೆ. ನೋಡಿ, ಈ ಒಂದು ವೈಲ್ಡ್ ಟರ್ಮರಿಕ್ನ ಪ್ಯಾರಾಸೈಟ್ಸ್ಗೆ ಅಂತ, ಈ ಪ್ಯಾರಾಸೈಟ್ಸ್ ಅಂತ ಏನ್ ಹೇಳ್ತೀವಿ, ಈ ಪ್ಯಾರಾಸೈಟ್ಸ್ನ ಎಲಿಮಿನೇಟ್ ಮಾಡೋದಕ್ಕೆ ತುಂಬಾ ಜನ ಯೂಸ್ ಮಾಡ್ತಾರೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ನೋಡಿ ಇಲ್ಲಿ ನಾನು ಒಂದು ಅರ್ಧ ಲೀಟರ್ ಉಗುರು ಬೆಚ್ಚಗಿರೋ ನೀರು ತಗೊಂಡಿದ್ದೀನಿ. ಈ ಅರ್ಧ ಲೀಟರ್ಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತೀನಿ. ನೀವು ಒನ್ ಬೈ ಫೋರ್ ಹಾಕೊಳ್ಳಿ, ಹೊಸದಾಗಿರೋರು. ಒನ್ ಬೈ ಫೋರ್ ಸ್ಪೂನ್ ಅರಿಶಿನ ಇದಕ್ಕೆ ಚೆನ್ನಾಗಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಒಂದು ಅರಿಶಿನ ಮಿಕ್ಸ್ ಮಾಡಿರುವಂಥ ನೀರನ್ನ ಬೆಳಗ್ಗೆ ಸಾಯಂಕಾಲ ಒಂದು ಸಿಕ್ಸ್ ಡೇಸ್ ಕೊಟ್ಬಿಟ್ರೆ ನಿಮ್ಮ ಹಕ್ಕಿಗಳಲ್ಲಿ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು ಸಾಲ್ವ್ ಆಗ್ಬಿಡತ್ತೆ ಫ್ರೆಂಡ್ಸ್. ಈ ಒಂದು ನೀರು ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ ಎಲ್ಲ ಹಕ್ಕಿಗಳಿಗೂ ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ, ನಾನೀಗ ಈ ಹಕ್ಕಿಗೆ ಕೊಡ್ತೀನಿ. ನೋಡಿ, ಅರಿಶಿನ ಮಿಕ್ಸ್ ಮಾಡಿರೋ ನೀರನ್ನ ಒನ್ ಟ್ವೆಂಟಿ ಎಮ್ ಎಲ್ ಇದ್ರ ಜೊತೆಗೆ ಕುಡಿಸ್ಬಿಟ್ರೆ ಹಕ್ಕಿಗಳಲ್ಲಿರ್ತಕ್ಕಂಥ ಪ್ಯಾರಾಸೈಟ್ಸ್ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಇದಾದ ನಂತರ ಇದು ನೋಡಿ, ಸುಪ್ರಾಡೈನ್ ಅಂತ ಒಂದು ಟ್ಯಾಬ್ಲೆಟ್ ಇಲ್ಲಿ ಕ್ಲೀನಾಗಿ ತೋರಿಸ್ತೀನಿ. ಈ ಒಂದು ಟ್ಯಾಬ್ಲೆಟ್ನ ಕಾಲ್ ಕಾಲ್ ಭಾಗ, ಬೆಳಗ್ಗೆ ಕಾಲ್ ಭಾಗ, ಸಾಯಂಕಾಲ ಕಾಲ್ ಭಾಗ ನೋಡಿ, ಇಲ್ಲಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಒಂದು ಟ್ಯಾಬ್ಲೆಟ್ ಪೀಸ್ನ ಬೆಳಗ್ಗೆ ಕಾಲ್ಭಾಗ, ಸಾಯಂಕಾಲ ಕಾಲ್ಭಾಗ ಹಾಕ್ಬೇಕು. ಇದು ಮಲ್ಟಿವಿಟಮಿನ್. ನಿಮ್ಮ ಹತ್ರ ಯಾವ್ದು ಮಲ್ಟಿವಿಟಮಿನ್ ಇದ್ರೆ ಅದನ್ನೇ ಯೂಸ್ ಮಾಡ್ಬೋದು ಈ ಒಂದು sukka ರೆಡಿ ಆಗೋದಕ್ಕೆ. ಅರಿಶಿನ ಏನ್ ಮಾಡ್ತದೆ, ಈ ಪ್ಯಾರಾಸೈಟ್ಸ್ನ ಎಲಿಮಿನೇಟ್ ಮಾಡ್ತದೆ. ಈ ಮಲ್ಟಿವಿಟಮಿನ್ ಬಂದ್ಬಿಟ್ಟು ಬಾಡಿಯಲ್ಲಿ ಈ ಪ್ಯಾರಾಸೈಟ್ಸ್ ಇಂದ ಮೈಗೆ ತಿಂದಿದ್ದ ಊಟ ಏನು ಮೈ ಹತ್ತಿರಲ್ಲ. ಸೊ ಅದರಿಂದ ಒಂದು ಸ್ವಲ್ಪ ಮಲ್ಟಿವಿಟಮಿನ್ ಕೊಡ್ಬೇಕಾಗತ್ತೆ. ಇದಾದ ನಂತರ ನಿಮ್ಮ ಹಕ್ಕಿಗಳು ಲಿವರ್ ಸ್ವಲ್ಪ ಲಿವರ್ಗೆ ಹತ್ಬಿಟ್ಟಿರುತ್ತೆ ಜಾಸ್ತಿ. ಈ ತರ ತುಂಬಾ ವೀಕ್ ಆದಾಗ ಲಿವರ್ಗೆ ಇನ್ಫೆಕ್ಟ್ ಆಗಿರ್ತದೆ. ಸೊ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ನೀವೇನ್ ಮಾಡ್ಬೇಕು ನೋಡಿ, ಇಲ್ಲೊಂದು ಆಗ್ಲಿವ್ ಅಂತ ಒಂದು ಸಿರಪ್ ಇದೆ, ಇದು ಲಿವರ್ ಟಾನಿಕ್. ಇದನ್ನ ಬೆಳಗ್ಗೆ ಒಂದ್ ಮೂರು ಡ್ರಾಪು, ಸಂಜೆ ಒಂದ್ ಮೂರು ಡ್ರಾಪು ಕೊಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನಿಮ್ಮ ಹಕ್ಕಿಗಳು ಕಂಪ್ಲೀಟ್ ಆಗಿ ರೆಡಿ ಆಗ್ಬಿಡ್ತವೆ. ಇದು ಸುಕ್ಕಾನ ನಿಭಾಯಿಸುವಂತ ಒಂದು ವಿಧಾನ. ಈ ತರ ಒಂದ್ ಮೂರು ಡ್ರಾಪ್ ಕೊಡ್ತಾ ಇದೀನಿ. ಇದು ಇನ್ಫೆಕ್ಟ್ ಆಗಿರೋ ಬರ್ಡ್ಗೆ. ನೀವು ಲಾಫ್ಟ್ ಅಲ್ಲಿ ಚೆನ್ನಾಗಿರೋ ಬರ್ಡ್ಸ್ಗೆ ನೋಡಿ, ಇದು ನಿಮ್ ಲಾಫ್ಟ್ ಅಲ್ಲಿ ಚೆನ್ನಾಗಿರೋ ಬರ್ಡ್ಸ್ಗೆ ಯಾವ್ದಕ್ಕೂ ಸ್ಪ್ರೆಡ್ ಆಗ್ಬಾರ್ದು, ಈ ಒಂದು ಸಮಸ್ಯೆ ಬರಬಾರ್ದು. ಯಾಕಂದ್ರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ಲ ಕಡೆ ಬಂದೇ ಬರ್ತದೆ ಈ ಒಂದು ಪ್ರಾಬ್ಲಮ್ಮು. ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನೀವು ವಾರದಲ್ಲಿ ಒಂದ್ ಮೂರ್ ಸಲ, ಅಂದ್ರೆ ಭಾನುವಾರ, ಬುಧವಾರ ಮತ್ತೆ ಭಾನುವಾರ ಈ ತರ ಈ ಒಂದು ಅರಿಶಿನ ನೀರನ್ನ ಕೊಟ್ಕೊಂತ ಬಂದ್ರೆ ಈ ಚಳಿಗಾಲ ಹೋಗೋವರೆಗೂ ನಿಮ್ಮ ಹಕ್ಕಿಗಳಲ್ಲಿ ಈ ಫಂಗಸ್ನಿಂದ ಬರ್ತಕ್ಕಂಥ ಪ್ಯಾರಾಸೈಟ್ ಇನ್ಫೆಕ್ಷನ್ ಕ್ರಮೇಣವಾಗಿ ಕಂಟ್ರೋಲ್ ಆಗುತ್ತೆ, ನಿಮ್ಮ ಹಕ್ಕಿಗಳು ಹೆಲ್ತಿಯಾಗಿರ್ತವೆ ಫ್ರೆಂಡ್ಸ್. ಇದು ಈ ಒಂದು ಪ್ರಾಬ್ಲಮ್ನ ಬಂದ್ಬಿಟ್ಟು ಜಂತುಳಕ್ಕೆ ಹಾಕ್ಬಿಟ್ಟು, ನೀವು ಜಂತುಳಕ್ಕೆ ಹಾಕಿಲ್ಲ ಅಂದ್ರೆ ಬೇಗ ಜಂತುಳಕ್ಕೆ ಹಾಕೊಳ್ಳಿ, ಜಂತುಳಕ್ಕೆ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಈ ಒಂದು ಪ್ರೊಸೀಜರ್ನ ಫಾಲೋ ಮಾಡೋದು ಒಳ್ಳೇದು. ಜಂತುಳಗಳಿಂದಾನು ಪ್ಯಾರಾಸೈಟ್ಸ್ ಫಾರ್ಮ್ ಆಗತ್ತೆ ನೋಡಿ ಫ್ರೆಂಡ್ಸ್. ಈ ಜಂತುಳಗಳಿಂದನೂ ಈ ಒಂದು ಪ್ಯಾರಾಸೈಟ್ಸ್ ಬರೋದ್ರಿಂದ ಯಾರಾದ್ರೂ ಜಂತುಳಕ್ಕೆ ಹಾಕಿಲ್ಲ ಅಂತ ಹೇಳಿದ್ರೆ ಮೊದಲು ಜಂತುಳಕ್ಕೆ ಔಷಧಿ ಮಾಡ್ಕೊಂಡು ಅದಾದ ನಂತರ ಒಂದ್ ವಾರ ಈ ಟ್ರೀಟ್ಮೆಂಟ್ ಮಾಡಿ, ಒಂದ್ ವಾರ ಆದ್ಮೇಲೆ ತಿಂಗಳಿಗೆ ಆ ವಾರಕ್ಕೆ ಮೂರ್ ಸಲ, ಅಂದ್ರೆ ಭಾನುವಾರ ಮತ್ತೆ ಬುಧವಾರ ಮತ್ತೆ ಭಾನುವಾರ ಈ ರೀತಿ ಅರಿಶಿನ ನೀರು ಕೊಡೋದ್ರಿಂದ ನಿಮ್ಮ ಹಕ್ಕಿಗಳು ಈ ಚಳಿಗಾಲದಲ್ಲಿ ಸುಕ್ಕಾಗೋದು ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಆಗತ್ತೆ ಫ್ರೆಂಡ್ಸ್.